ನಂತರ ಪ್ರಾಂತೀಯ ಸಮ್ಮೇಳನ ಸಭಾ ವೇದಿಕೆ ಕಾರ್ಯಕ್ರಮ. ಈ ಸಭಾ ವೇದಿಕೆಯಲ್ಲಿ ಈ ಸಮ್ಮೇಳನವನ್ನು ಬೆಳಕು ಅನ್ನುವ ಸಮ್ಮೇಳನವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ನಮ್ಮ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಧರ್ಮಕರ್ತರಾದಂತಹ ಶ್ರೀ ಭೀಮೇಶ್ವರ ಜೋಶಿಯವರು. ಅವರು ಈ ಸಮ್ಮೇಳನವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ನಮ್ಮ ಪ್ರಾಂತೀಯ ಅಧ್ಯಕ್ಷರಾದಂಥ ಲಯನ್ ಗಿರಿಜಾ ತಲ್ಲೂರು ಶಿವರಾಮ್ ಶೆಟ್ಟಿಯವರು ವಹಿಸಲಿಕ್ಕಿದ್ದಾರೆ. ಸೊ ಈ ಸಮ್ಮೇಳನದ ಮುಖ್ಯ ಅತಿಥಿಯಾಗಿ ಡಾಕ್ಟರ್ ನಾಗೇಶ್ ಬಿದರ್ಗೋಡು ಇವರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿ, ಶಿವಮೊಗ್ಗದ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಮುಖ್ಯ ಅತಿಥಿಯಾಗಿ ಈ ಸಮ್ಮೇಳನದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಅತಿಥಿಯಾಗಿ ನಮ್ಮ ಜಿಲ್ಲೆ ಮುನ್ನೂರ ಹದಿನೇಳು ಇ, ಬೆಂಗಳೂರಿನ ಜಿಲ್ಲೆ ಅದು district three one seven E ಅಂತೇಳಿ, ಇದರ ಮಾಜಿ ಜಿಲ್ಲಾ ಗವರ್ನರ್ ಅಂತ ಲಯನ್ ಜಿ ಶ್ರೀನಿವಾಸ್ ಇವರು ಅತಿಥಿಯಾಗಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಇನ್ನೋರ್ವ ಅತಿಥಿ ಲಯನ್ ಸುಗಮ ಯಲಮಾಲಿ ಅಂತೇಳಿ, ಇವರು ಗದಗಿನವರು, ಇವರು ಕೂಡ ಅತಿಥಿಯಾಗಿ ಆಗಮಿಸ್ ಭಾಗವಹಿಸಲಿಕ್ಕಿದ್ದಾರೆ. ಸೊ ಈ ಸಮ್ಮೇಳನದಲ್ಲಿ ಶುಭ ಸಂಶಣೆಯನ್ನು ಮಾಡಲಿಕ್ಕಿದ್ದಾರೆ ನಮ್ಮ ಜಿಲ್ಲೆಯ ಪ್ರಥಮ ವೈಸ್ ಡಿಸ್ಟ್ರಿಕ್ಟ್ ಗವರ್ನರ್, ಪ್ರಥಮ ಉಪಜಿಲ್ಲಾ ಗವರ್ನರ್ ಅಂತ ಲಯನ್ ಮೊಹಮ್ಮದ್ ಹನೀಫ್ ರವರು. ಅದೇ ರೀತಿ ಎರಡನೇ ಉಪಜಿಲ್ಲಾ ಗವರ್ನರ್ ಅಂತ ಲಯನ್ ಸಪ್ನಾ ಸುರೇಶ್ ರವರು ಶುಭ ಸಂಶಣೆಯನ್ನು ಮಾಡಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಈ ಪ್ರಾಂತ್ಯದಲ್ಲಿ ಎರಡು ಮಾಜಿ ಜಿಲ್ಲಾ ಗವರ್ನರುಗಳಿದ್ದಾರೆ. ಅವರು ಲಯನ್ ಅಂ ಲಯನ್ ಶ್ರೀಧರ್ ಡಿ ಶೇಲವರವರು ಮತ್ತು ಲಯನ್ ಡಾಕ್ಟರ್ ತಲ್ಲೂರು ಶಿವರಾಮ್ ಶೆಟ್ಟಿ ಅವರು. ಇವರು ಈ ಸಮ್ಮೇಳನದಲ್ಲಿ ಶುಭ ಸಂಶಣೆಯನ್ನು ಮಾಡಲಿಕ್ಕಿದ್ದಾರೆ. ಸೊ ತದನಂತರ ಇಲ್ಲಿ ಕೂಡ ಈ ಸಮ್ಮೇಳನದಲ್ಲಿ ಕೂಡ ನಾವು ಹಲವಾರು ಸೇವಾ ಚಟುವಟಿಕೆಯನ್ನು, ಸೇವಾ ಕೈಂಕರ್ಯವನ್ನು ನಾವು ಮಾಡಲಿಕ್ಕಿದ್ದೇವೆ. ನಮ್ಮ ಲಯನ್ಸ್ ಕ್ಲಬ್ ಉಡುಪಿ ಅಮೃತ್ನವರು ಅದರ ಉಸ್ತುವಾರಿಯನ್ನು ಪಡೆದುಕೊಂಡಂತಹ ಅದರ ಮುಖ್ಯ ಪ್ರವರ್ತಕರಾದಂತಹ ಲಯನ್ ಹರೀಶ್ ಎಂ ಯು ಇವರು ಒಂದು ಇಪ್ಪತ್ತೈದು ಒಂದು ಕೊಠಡಿಯನ್ನು, ಈ ಹಳೆ ವಸ್ತುಗಳನ್ನು ಒಂದು ಕೊಠಡಿಯಲ್ಲಿ ಸಂಗ್ರಹಿಸಿಕೊಂಡು ಕೆಲವು ಜಾಗಗಳಲ್ಲಿ ಇಟ್ಕೊಂಡು ಅದನ್ನು ಯಾರಿಗೆ ಯಾರಿಗೆಲ್ಲ ಅದನ್ನು ಪಡ್ಕೊಳ್ಳುವ ಒಂದು ಬೇಕಾದವರು ಅದನ್ನು ಪಡ್ಕೊಳ್ಬೋದು. ಅಂತಹ ಒಂದು ಸರ್ವಿಸ್ ಆ್ಯಕ್ಟಿವಿಟಿ ಒಂದು ಇಪ್ಪತ್ತೈದು ಗೂಡುಗಳನ್ನು ಮಾಡಿ ಹಲವಾರು ಪ್ರದೇಶಗಳಲ್ಲಿ, ಉಡುಪಿ ಜಿಲ್ಲೆಯ ಹಲವಾರು ಪ್ರದೇಶಗಳಲ್ಲಿ ಅದನ್ನು ಇಡಲಿಕ್ಕಿದ್ದಾರೆ. ಅದನ್ನು ಕೂಡ ಈ ಲೋಕಾರ್ಪಣೆ ಮಾಡಲಿಕ್ಕಿದ್ದೇವೆ ನಾಳೆ ಸಂಜೆ ನಾಲ್ಕು ಗಂಟೆಗೆ.